ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೇನು ಅಂತ ನೋಡ್ತಾ ಇದ್ದೀರಾ? ಇದು ಮಂಗಳೂರು ಸ್ಪೆಷಲ್, ಉಡುಪಿ ಸೈಡೆಲ್ಲ ಮಾಡ್ತಾರೆ. ಗೆಸ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಇದು ಮಂಗಳೂರು ಬನ್ಸ್ ಅಂತ. ಇದನ್ನು ಇದನ್ನ ಮಾಡೋಕ್ಕೆ ತುಂಬ ಈಸಿಯಾಗಿ ಮಾಡ್ಕೋಬಹುದು. ಮಂಗಳೂರು ಬನ್ಸ್ ಅಂತ ನಾನು ಕೇಳಿದ್ದೆ, ಬಟ್ ಇಷ್ಟೊಂದು ಈಸಿಯಾಗಿ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ. ಬಟ್ ನಾನು ಟ್ರೈ ಮಾಡಿದೆ, ಅದನ್ನು ನಿಮಗೂ ತೋರಿಸ್ಕೋಬೆ ತೋರಿಸ್ಬೇಕು ಅಂತ ಇದ್ದೀನಿ. ಇದನ್ನು ಮಾಡೋಕ್ಕೆ ಒಂದು ಬಾಳೆಹಣ್ಣು ಬಾಳೆಹಣ್ಣು ಈ ಥರ ಆಗಿರೋ ಬಾಳೆಹಣ್ಣು ಬೇಕು. ಒಂದು ಬಾಳೆಹಣ್ಣಿಂದ ಒಂದು ಏಳು ಏಳು ಎಂಟಾದರೂ ಬಾ ಬನ್ಸ್ ಆಗುತ್ತೆ. ಅದನ್ನು ಹೇಗೆ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಬಾಳೆಹಣ್ಣನ್ನ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು, ಪೂರ್ತಿಯಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದು ಅಳ್ಕಾಗಬೇಕು ನೋಡಿ, ಆ ಥರ ಸ್ಮ್ಯಾಶ್ ಮಾಡ್ಕೊಂಡು ಬನ್ನಿ. ಓಕೆ, ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ನಾವು ಇದಕ್ಕೆ ಬೇಕಾಗಿರೋದು ಏನೇನು ಅಂತಂದರೆ, ಒಂದು ಬಾಳೆಹಣ್ಣು, ಆಮೇಲೆ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾರೆ. ಬಾಳೆ ಹಿಟ್ಟು ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಕೊಂಡು, ನಾನು ಯೂಸ್ ಮಾಡ್ಕೊಂಡಿರೋದು ಗೋಧಿ ಹಿಟ್ಟನ್ನು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮತ್ತು ಸಕ್ಕರೆನ. ಇದನ್ನು ಸ್ಮ್ಯಾಶ್ ಆದ ಈ ಥರ ಸ್ಮ್ಯಾಶ್ ಆದ ಆದಮೇಲೆ ಜೀರಿಗೆನ ಹಾಕ್ಕೊಂಡು ಅದು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು, ಆಮೇಲೆ ಸಕ್ಕರೆನ ಹಾಕ್ಕೊಂಡು ಈ ಥರ ನಾವು ಕಲಿಸ್ಕೋಬೇಕು ನೋಡಿ. ಅಂದರೆ ಮಿಕ್ಸ್ ಮಿಕ್ಸಪ್ ಮಾಡ್ಕೋಬೇಕು. ಇದಾದಮೇಲೆ ಗೋಧಿ ಹಿಟ್ಟನ್ನು ಹಾಕೋಬೋದು, ಅಥವಾ ನೀವು ಮೈದಾ ಹಿಟ್ಟನ್ನು ಕೂಡ ಹಾಕೋಬೋದು ಅದನ್ನ ಹಾಕೋಬೋದು. ನಾನು ಯೂಸ್ ಮಾಡ್ಕೊಂಡಿರೋದು ಗೋಧಿ ಹಿಟ್ಟನ್ನು. ಸೊ ಗೋಧಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಕಲಿಸ್ಕೋಬೇಕು. ನೀರನ್ನು ಹಾಕ್ಲಿಕ್ಕೆ ಹೋಗಬೇಡಿ, ನೀರು ಅವಶ್ಯಕತೆ ಬಿದ್ದರೆ ಮಾತ್ರ ನೀರನ್ನು ಹಾಕ್ಕೊಳ್ಳಿ. ಓಕೆ, ಇವಾಗ ಈ ಥರ ಕಲಿಸ್ಕೋಬೇಕು ನೋಡಿ, ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಮತ್ತು ವೀಡಿಯೋನ ಪೂರ್ತಿಯಾಗಿ ನೋಡಿ, ಕೊನೆವರೆಗೂ ನೋಡಿ, ಗೊತ್ತಾಗುತ್ತೆ ಏನೇನು ಅಂತ. ಈ ಥರ ಈ ಥರ ಹದಕ್ಕೆ ನಾವು ಹಿಟ್ಟನ್ನು ತಯಾರು ತಯಾರು ತಯಾರಿಸ್ಕೋಬೇಕು. ಮತ್ತು ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ತುಂಬ ಚೆನ್ನಾಗಿ ಹದ ಹದ ಬರೋ ಹದಕ್ಕೆ ನಾವು ಕಲಸ್ ಕಲಸ್ಕೊಂಡು ಇಟ್ಕೊಬೇಕು. ಇವಾಗ ನಾವು ಅದನ್ನು ಹಿಟ್ಟನ್ನು ನಾವು ಒಂದು ಬಟ್ಲಲ್ಲಿ ಇಟ್ ಇಟ್ಕೊಂಡು ನಾವು ರೆಸ್ಟ್ ಅದನ್ನು ಒಂದು ಐದೇ ಐದು ನಿಮಿಷದಲ್ಲೇ ರೆಸ್ಟ್ ಮಾಡೋಕ್ಕಿಡೋಣ. ಆವಾಗ ನಾವು ಇವಾಗ ಎಣ್ಣೆನ ಡೀಪ್ ಫ್ರೈ ಮಾಡಬೇಕಲ್ವ, ಅದು ಡೀಫ್ ಡೀಪ್ ಫ್ರೈ ಮಾಡಬೇಕು. ಸೊ ಅದಕ್ಕೆ ನಾವು ಒಲೆ ಮೇಲೆ ಕಡಾಯಿನ ಇಟ್ಕೊಂಡು, ಕಡಾಯಿ ಕಾದಾದಮೇಲೆ ಎಣ್ಣೆನ ಕಾಯಿಸ್ಕೊಳ್ಳೋಣ. ಎಣ್ಣೆ ಕಾಯಿ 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 ಕಾಯಿಸ್ಕೊಳ್ಳೋಣ. ಆಮೇಲೆ ಈ ಕಡೆ ನಾವು ಬಂದುಬಿಟ್ಟು ಈ ಥರ ನಾವು ಹಿಟ್ಟನ್ನು ಹಿಟ್ಟು ಕೈಗೆ ಹತ್ತಾ ಇದ್ದರೆ ನೀವೇನು ಮಾಡಿ ಅಂದರೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತ ಬನ್ನಿ. ಅಂದರೆ ಒಂದು ಸ್ವಲ್ಪ ಒಂದು ಹದಕ್ಕೆ ತೊಗೊಂಬನ್ನಿ. ಆಮೇಲೆ ಅದಕ್ಕೂ ಕೈಗೆ ಹತ್ತಾ ಇದ್ದರೆ ಒಂಚೂರು ಏನು ಮಾಡಿ ಹಿಟ್ಟಲ್ಲಿ ಅದ್ಕೊಂಡು ಅದನ್ನು ನೀಟಾಗಿ ಒಂದು ಹದಕ್ಕೆ ತೊಗೊಂಡು ಬನ್ನಿ. ಓಕೆ, ಈ ಥರ ರೋಲ್ ಮಾಡಿಕೊಂಡು ರೋಲ್ ಮಾಡಿಕೊಂಡು ನಿಮಗೆ ಪೂರಿ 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 ಆಕಾರ ಥರ ಅಥವಾ ಬನ್ಸ್ ಬನ್ ಆಕಾರ ಥರ ನಾವು ಇದನ್ನು ಉಂಡೆಗಳನ್ನಾಗಿ ಮಾಡ್ಕೋಬಹುದು ನೋಡಿ. ಉಂಡೆಗಳನ್ನಾಗಿ ಮಾಡ್ಕೊ ಉಂಡೆಗಳನ್ನಾಗಿ ಮಾಡ್ಕೋಬಹುದು. ಎಷ್ಟಾಗುತ್ತೋ ಅಷ್ಟು ಒಂದೇ ಒಂದೇ ಸೈಜಲ್ಲಿರೋದು ಉಂಡೆಗಳನ್ನು ಮಾಡಿಕೊಂಡು ನಾವು ಅದ್ರ ಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಹಾಕೋಬೇಕು. ಮಂಗಳೂರು ಬನ್ಸ್ ಅಂತೂ ತುಂಬ ರುಚಿಯಾನೇ ರುಚಿಯಾಗಿ ಆಗುತ್ತೆ, ತುಂಬ ರುಚಿಯಾಗುತ್ತೆ ಮಂಗಳೂರು ಬನ್ಸು. ಆಮೇಲೆ ನಾನು ಕೇಳಿದ್ದೆ ಬರೀ ಮಂಗಳೂರು ಬನ್ಸು ಬನ್ಸು ಅಂತ ಹೇಳಿ ಹೇಗಿರುತ್ತೆ ಅಂತ ಒಂದು ಸತಿ ನೋಡಿದ ಮೇಲೆ ನಾನು ಟ್ರೈ ಮಾಡಬೇಕು ಅಂತ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ಅದಕ್ಕೆ ನಾನು ಮಾಡಿರೋ ರೆಸಿಪಿನ, ನಾನು ಮಾಡಿರೋ ಮಂಗಳೂರು ಬನ್ಸನ್ನು ನಿಮಗೂ ತೋರಿಸ್ ತೋರಿಸ್ಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಈ ಥರ ಎಣ್ಣೆನ ಉಂಡೆಗಳ ಮೇಲೆ ಹಾಕ್ಕೊಂಡು ಈಗ ಪೂರಿ ಥರ ಲಟ್ಟಿಸ್ಕೊಳ್ಳೋಣ ನಾವು. ಪೂರಿನ ಎಣ್ಣೆಲೇ ಎಣ್ಣೆ ಹಾಕಿನೇ ಲಟ್ಟಿಸ್ಕೊಳ್ಳಿ. ಯಾಕೆ ಅಂದರೆ ನಾವು ಡಿ ಫ್ರೈ ಮಾಡ್ತೇವಲ್ಲ, ಎಣ್ಣೆ ತಿಳಿಯಾಗೇ ಇರುತ್ತೆ, ಅದರಲ್ಲಿ ತಿಳಿಯಾಗೆ ಇರುತ್ತೆ, ಅದು ಅದ್ರ ಜೊ ಏನೂ ಆಗಲ್ಲ. ಬಟ್ ಹಿಟ್ಟಿನ ಹಿಟ್ಟಲ್ಲಿ ಅದ್ದಿ ಬಿಟ್ಟು ನಾವು ಪೂರಿಯನ್ನು ಹಾಕ್ಕೊಂಡು ಎಣ್ಣೆಲಿ ಹಾಕೋದ್ರಿಂದ ಎಣ್ಣೆನು ಎಣ್ಣೆಲಿ ಹಿಟ್ಟೆಲ್ಲ ಎಣ್ಣೆ ಕೆಳಗಡೆ ಕೂತ್ಕೊಂಡ್ಬಿಡುತ್ತೆ. ಸೊ ಅದಕ್ಕೆ ನಾವು ಪೂರಿನ ಈ ಥರ ಎಣ್ಣೆ ಹಚ್ಕೊಂಡೆ ಮಾಡ್ಕೊಳ್ಳೋಣ. ಓಕೆ, ಬರೀ ಎಲ್ಲನೂ ಒಂದು ಸ್ವಲ್ಪ ದಪ್ಪನೇ ಮಾಡ್ಕೊಳ್ಳಿ ಪೂರಿ. ಪೂರಿ ತೆಳ್ಳಗೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ತೆಳ್ಳಗೆ ಮಾಡಿ ಮಾಡಿದರೆ ಅವು ಉಬ್ಬಿ ಉಬ್ಬಿ ಬರಲ್ಲ. ಸ್ವಲ್ಪ ದಪ್ಪ ದಪ್ಪ ಇದ್ದರೆ ಉಬ್ಬಿ ಬರುತ್ತೆ. ಇವಾಗ ನನ್ನ ಮಗ ನೋಡಿ ನಾನು ಮಾಡ್ತೀನಿ ಅಂತ ಹೇಳಿ ಪೂರಿ ಎಲ್ಲ ಯಾವ ರೀತಿ ಕೆಡಿಸ್ತಾ ಇದ್ದಾನೆ. ಬನ್ನಿ, ಇವಾಗ ಎಣ್ಣೆ ಕಾದಿದೆ, ಎಣ್ಣೆ ಕಾದಿದೆ ನೋಡಿ. ಇವಾಗ ಇವಾಗ ನಾವು ಫ್ರೈ ಮಾಡ್ಕೊಳ್ಳೋಣ. ಈ ಥರ ಫ್ರೈ ಮಾಡ್ಕೊಳ್ಳಿ. ಗುಳ್ಳೆ ಗುಳ್ಳೆ ಬರ್ತಾ ಇದೆಯಲ್ಲ, ಗುಳ್ಳೆ ಗುಳ್ಳೆ ಬರೋದು ಕಡಿಮೆ ಆಗಬೇಕು. ಸೊ ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇವಾಗ ನೋಡ್ತಿದ್ದೀರಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಪೂರಿ ಆಗ್ತಾ ಇದೆ ಅಂಥೇಳಿ. ಈ ಥರ ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಸೊ ಇದೇ ಥರ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಓಕೆ, ಚೆನ್ನಾಗಾಗುತ್ತೆ. ಈ ಮಂಗಳೂರು ಬನ್ಸ್ ಜೊತೆಗೆ ನಾವು ಕೊಕೊನಟ್ ಚಟ್ನಿ ಮಾಡ್ಕೋಬೋದು, ಟೊಮೆಟೊ ಚಟ್ನಿ, ಆಮೇಲೆ ಶೇಂಗಾ ಚಟ್ನಿ, ಟೊಮಾ ಟೊಮೆಟೊ ಚಟ್ನಿ, ಆಮೇಲೆ ಯಾವುದಾದ್ರೂ ನಾವು ಸಾಗು ಭಾಜಿ ಅಂತ ಹೇಳ್ತಾರಲ್ಲ, ಆಮೇಲೆ ಪಾವ್ ಭಾಜಿ, ಮತ್ತು ಯಾವ ಭಾಜಿ ಆದರೂ ನಡೆಯುತ್ತೆ. ನಾನು ನಾನಿವಾಗ ಇದ್ರ ಜೊತೆಗೆ ಮಾಡಿರೋ ಭಾಜಿ ಅಂದರೆ ಬಟಾಣಿ ಭಾಜಿ ಮಾಡಿದ್ದು, ಬಟಾಣಿ ಆಮೇಲೆ ಫ್ಲವರ್ ಬಟಾಟೆ ಎಲ್ಲ ಮಿಕ್ಸ್ ಭಾಜಿ ಮಾಡಿದ್ದೆ ನಾನು. ಮತ್ತು ಮತ್ತು ಶೇಂಗಾ ಚಟ್ನಿನ ಯೂಸ್ ಮಾಡಿದ್ದೀನಿ ಈ ಪೂರಿ ಜೊತೆಗೆ. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಗ್ತಿದ್ವೆ ಅಂತೆ ಪುರಿ. ಮಂಗಳೂರು ಬನ್ಸ್ ಇದು ಹುಟ್ಟಿ ಹುಟ್ಕೊಂಡಿದ್ದು ಎಲ್ಲಿ ಅಂತಂದರೆ ಮಂಗಳೂರಲ್ಲಿ ಉಡುಪಿ ಸೈಡ್ ಹತ್ರ. ಅವರೇ ಅವರೇನೆ ಇದನ್ನೇ ತಯಾರಿಸಿದ್ದು ಫಸ್ಟು. ಚೆನ್ನಾಗಾಗುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಾಗುತ್ತೆ, ತುಂಬ ಚೆನ್ನಾಗಾಗಿತ್ತು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಮಂಗಳೂರು ಬನ್ಸ್ ರೆಡಿ ಆಗಿವೆ ಅಂಥೇಳಿ. ನೋಡಿ ಚೆನ್ನಾಗಿ ಬಂದಿದೆ ಅಂತ ಹೇಳಿ.
ನೀವು ಮನೆಯಲ್ಲೇ ಮಾಡ್ಕೊಂಡು ಮಾಡ್ಕೊಂಡು ತಿನ್ನಿ, ಟ್ರೈ ಮಾಡಿ ಮತ್ತು ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ. Okay, thank you, bye.